ನೋಡಿ ಟೆಂಪಲ್ ಹೋಗ್ತಿದೀವಿ. ಈ ನಮ್ಮ ಫ್ರೆಂಡ್ ಇವಳು ಭಾನುಪ್ರಿಯಾ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇಲ್ಲ, ಅಣ್ಣ ಒಬ್ರು ಅಣ್ಣ ಹೋಗ್ತಿದೀವಿ. ಅವ್ರ ಅಣ್ಣನ ಆಟೋ ನೋಡಿ, ಆಟೋ ಅಣ್ಣ ಎಲ್ಲಿ ಹೋಗ್ತಿರೋದು ಅಣ್ಣ?
ಇದು ನಮ್ ಚಿಲ್ಮೆ.
ಎಲ್ಲಿ?
ನಮ್ ಚಿಲ್ಮೆ.
ನಮ್ ಚಿನ್ನಿ.
ಹಾ, ನಾಮದ ಚಿಲುಮೆ.
ನಿಂಗ್ ಗೊತ್ತಿಲ್ವಾ?
ಗೊತ್ತಿಲ್ಲ, ನಿಜ ನಂಗೆ ಗೊತ್ತಿಲ್ಲ ಅದ್ರ ಹೆಸರು.
ಅಷ್ಟೇ.
ಊರೂರಿಗೆ ಬಂದಿರೋದು, ಇವಳು ಕರ್ಕೊಂಡು ಹೋಗ್ತಿದ್ದಾರ.
ನೀನ್ ಆಮೇಲೆ ವಾಯ್ಸ್ ಓವರ್ ಕೊಡಲ್ವಾ?
ಇಲ್ಲ, ಎಷ್ಟೇ ಬರುತ್ತಲ್ಲ.
ಈಗ ನೀಟಾಗಿ ಕೊಟ್ಬಿಡ್ತೀಯಾ?
ಮಾತಾಡೇನ್ರಿ.
ನಂಗೆ ಬ್ಲಾಗಲ್ಲೆಲ್ಲ ಮಾತಾಡಕ್ ಬರಲ್ಲ ಅಪ್ಪ.
ಮಾತಾಡಿ, ಏನಾಗಲ್ಲ. ಅಣ್ಣ, ನಿಂದ ಅವ್ರೆ ಅಣ್ಣ?
ನಮ್ದಾ?
ಹಾ.
ದೊಡ್ಡಗೆರೆ.
ಯಾವ್ದು ಕೊರಟಗೆರೆ ಇಲ್ಲೇನಾ?
ವಡ್ಡಗೆರೆ.
ಹಾ.
ಕೊರಟಗೆರೆ.
ವಡ್ಡಗೆರೆ ಪಕ್ಕ ಕೊರಟಗೆರೆ, ಇದು ಗುಳ್ಗನಹಳ್ಳಿ ಅಂತ.
ಹಾ.
ನಿನ್ನ ದನಿಗಾಗಿ, ನಿನ್ನ ಕರೆಗಾಗಿ, ನಿನ್ನ ಸಲುವಾಗಿ.
ಎಲ್ಲ ತೆಂಗಿನ ಮನೆ ಮತ್ತೆ ಅಡಿಕೆ ಮರ ಜಾಸ್ತಿ ಅದ.
ಅಡಿಕೆ ಮರ ನಮ್ ಕಡೆ, ಅದಕ್ಕೆ ತೆಂಗಿನ ಮರ.
ಈ ಮಟ್ಟ ನಮ್ ಕಡೆ ಈ ತರ ಎಲ್ಲ ಇರಲ್ಲ. ನಮ್ ಕಡೆ ಎಲ್ಲ ಬರೀ ಕಂಟಿ, ಜಾಲಿ ಕಟ್ಟಿ ಬರುತ್ತೆ. ಜಾಲಿ ಕಟ್ಟಿ ಅಂತಾರ, ಬೇವಿನ ಮರ.
ಅದು.
ಆ ಥರ ಜಾಸ್ತಿ ಇದೆ.
ಒಂದು ಮುತ್ತಿನ ಕಥೆ, ಮುತ್ತು ರಾಜನ ಕಥೆ, ನೀ ಹೋಗೋ ದಾರಿಗೆ ಹೂ ಬಿತ್ತಿ.
ಟಿಕೆಟ್ ತಗೋತಾರಲ್ಲ.
ತಗೋ, ಇಟ್ಕೊ.
ಅಣ್ಣ ಮಾತಾಡ್ಬಾರ್ದು, ಅಣ್ಣ ಮಾತಾಡ್ತಾರ ನೋಡಿ ಇವಾಗ.
ಮಾತಾಡಿ ಸುಮ್ಮನೆ ಬೇಡ, ನಾನು ಮಾತಾಡಲ್ಲ ಈಗ.
ಏನು ಸುಮ್ಮನೆ ಮಾತಾಡ್ರಿ, ಅಪ್ಲೋಡ್ ಮಾಡಲ್ಲ ನಾನು ಇವಾಗೇನು.
ಏನ್ ಗೊತ್ತಾ?
ಹಾಂ ರೀ, ಹಂಗೆ.
ಮನೆ ಸಮೇತ ನಾನು ಯಾರು ನಮ್ಗೆ ಹಾಕಿ ಏನಿಲ್ಲ ತೋರ್ಸೋಗ್ಬಿಡ್ತೀನಿ.
ನಾವು ಯಾವ ಪರವಾಗಿಲ್ಲ, ಇಲ್ಲಿ ಒಳಗಡೆ ಬಿಡಲ್ಲ.
ನಮ್ಮ ಹಾಕಿ ನಮ್ಮ ತಂಗಿ ಇಬ್ರು.
ಎಷ್ಟು ಬಂದಿದೆ ನೋಡ್ರಿ ಒಳಗಡೆ, ಕಾಣಿಸ್ತಲ್ಲ ಇಷ್ಟು.
ಆಮೇಲೆ ಮಂದಿರ.
ಆಮೇಲೆ ಫೋನ್ ಗಿನ್ ಕಿತ್ಕೊಂಡ್ ಹೋಗೋದ್ ಬರ್ತೈತೆ.
ಹಿಡ್ಕೊಂಡು
ಬಾಬಾ, ಇಲ್ಲೇ ಒಂದ್ ಬಾ. ಸುನೇನದ. ಹಿಡ್ಕೊಂಡು ಹೋಗೋಣ.
ಮೊಸಳೆ ಬಂದೈತಿ ಈಗ.
ಕಾಣಿಸ್ತಿಲ್ವಾ?
ನೋಡಿಲ್ಲ. ಬೆಟ್ಟದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆ ಬಂದು ಕೆಲ ಕಾಲ ವನವಾಸ ಅನುಭವಿಸಿದರು ಎಂಬ ಕಥೆ ಹಿಂದೆ. ಒಂದು ದಿನ ಬೆಳಗ್ಗೆ ಬಂಡೆಯ ಮೇಲೆ ರಾಮ ಕುಳಿತಿದ್ದ. ಆಗ ಹಣೆಗೆ ತಿಲಕವಿಡುವ ಸಂದರ್ಭ ಬಂತು. ನೀರಿಗಾಗಿ ಸುತ್ತಲೂ ನೋಡಿದ, ನೀರು ಸಿಗಲಿಲ್ಲ. ಸ್ಥಳದಲ್ಲೇ ಬಾಣ ಹೂಡಿ ಬಂಡೆಯ ಮೇಲೆ ಬಿಟ್ಟಾಗ ಬಾಣ ಬಂಡೆಯ ಒಳ ಹೊಕ್ಕು ರಂಧ್ರವಾಗಿ ನೀರಿನ ಬುಗ್ಗೆ ಚಿಮ್ಮಿತು. ಆ ನೀರಿನ ಸಹಾಯದಿಂದ ರಾಮ ಹಣೆಗೆ ನಾಮವನ್ನಿಟ್ಟುಕೊಂಡ. ಈ ಪ್ರದೇಶ ನಾಮದ ಚಿಲುಮೆ ಎಂದು ಪ್ರಖ್ಯಾತವಾಯಿತು.
ಇದೇ ನೋಡಿ ಅದನ್ನ.
ಅಣ್ಣ ಹೋದ್ರೆ ನೀವು ವಿಡಿಯೋ ಏನ್ ಹಂಗ್ತಿದ್ಯಲ್ಲ, ನಾನು ನ್ಯೂಸ್ ಪೇಪರ್ ಅದು ಗೊತ್ತು.
ಮಾಕ.
ರಾಮ ಮತ್ತೆ ಸೀತೆ ನಡ್ಕೊಂಡು ಹೋಗ್ತಾ ಇರ್ತಾರಂತೆ.
ಹಾಂ.
ಅವಾಗ ಸೀತೆಗೆ ನೀರ್ ಕುಡಿಬೇಕನ್ಸುತ್ತಂತೆ.
ಕುಡಿ.
ಇಲ್ಲೆಲ್ಲೂ ನೀರ್ ಸಿಗಲ್ವಲ್ಲ, ಅದಕ್ಕೆ ನಂಗೆ ನೀರ್ ಬೇಕು ಅಂತಂದಿದ್ದಕ್ಕೆ ಅವನು ಬಾಣ ಬಿಟ್ಟು ಇಲ್ಲಿ ಕುಡಿ ಅಂತ ಹೇಳ್ತಾನಂತೆ.
ಇಲ್ಲ ಇಲ್ಲ, ಕುಡಿ ನೋಡೋಣ. ಏ ಇಲ್ಲ ಇಲ್ಲ, ನಾಮೈಕಕ್ಕೆ ನಾಮೈಕಣಕ್ಕೆ.
ಅದು ನಾಮ ಇಟ್ಕೋಬೇಕು.
ಸುನಿಲ್, ಇಲ್ಲಿಂದ ರಾಮದಲ್ಲಿ ಒಳಗಡೆ ಅನ್ಸುತ್ತೆ. ಆ ಕಡೆ ಆ ಕಡೆ.
ಓ, ರೊಕ್ಕ ಎಲ್ಲ ಕಾಣ್ತದ.
ಕಾಯಿನ್ಸ್ ಹಾಕ್ತಾರೆ.
ಕಾಯಿನ್ಸ್ ಅಂದಿಲ್ರಿ.
ಕಾಯಿನ್ಸ್ ಹಾಕೋರೆ.
ಕಾಯಿನ್ಸ್ ಇಲ್ಲ, ಕಾಯಿನ್ಸ್ ಇಲ್ಲ.
ಹಾಕೋರೆ.
ನೀನೊಂದು ಹಾಕು.
ನಮ್ಮಲ್ಲಿ ಇಲ್ಲ, ಇದ್ರ ಹಾಕ್ತಿದ್ದೆ.
ಇವನು
ಇಲ್ಲಿ ನೋಡಿ, ಶೀತ ನೋಡಕ್ ಬಂದಾಗ ಶೀತಗೆ ನೀರ್ ಅಡಿಕೆ ಆಗ್ಯದಂತೆ.
ಹಾ, ನಿಮ್ ಲ್ಯಾಂಗ್ವೇಜ್ ಅಲ್ಲಿ
ಅವಾಗ ನೀರ್ ಸಿಗ್ಲಾರ್ದಕ್ಕೆ ಇಲ್ಲಿ ಬಾಣ ಬಿಟ್ಟಿದ್ದಂತೆ, ನೀರು ಬಂದಿದ್ದಾವ.
ಇಲ್ಲಿ ಅಲ್ಲಿ ಬರ್ದಿದಾರಲ್ಲ.
ಹಾಂ, ವಾಟರ್ ಬಾಟ್ಲ್ ತುಂಬಿಸ್ಕೊಂಡು ತಗೊಂಡು ಹೋಗ್ತಾರೆ.
ಏನಕ್ಕೆ?
ತಗೊಂಡೋಗಿ ಚೆಲ್ಕೊಂಡು ಚೆಲ್ಲಿ ಹೋಗ್ತಾರೆ ಅಲ್ಲೆಲ್ಲ.
ಬಾ ನೀರ್ ಕುಡಿ.
ನೀನು ಮಕ.
ಉಪ್ಪು ಅಲ್ವಾ?
ಹಾ, ಸ್ವೀಟ್.
ಏನಾದ್ರು ಮತ್ತಿಂಗಂದ್ರೆ
ಹಾಕಲ್ವಾ?
ಹಿಂಗ್ ನೋಡಿ, ಹಿಂಗ್ ನೋಡ.
ಅಲ್ಲೋಗ್ ನೀನು. ಏ ಇಲ್ಲ, ಅವನ್ ನೀನ್ ಹಂಗೆ
ಐತೆ ಮತ್ ಅಲ್ಲಿ ಕಾಣ್ತೆ ನೋಡಲ್ಲಿ. ಅಲ್ಲಿ ನೋಡ, ಅಲ್ಲಿ ನೋಡಲ್ಲಿ.
ಈಡ್ಗಾಯಿ ಈಡ್ಗಾಯಿ.
ಇಲ್ಲ, ಸ್ಟಿಕ್ಕರ್ ಅಲ್ಲ, ಹಿಂಗ್ ಇಲ್ಲಿ ನೋಡ, ಅಲ್ಲಿ ನೋಡ.
ಸ್ಟಿಕ್ಕರ್, ಅದು ಸ್ಟಿಕ್ಕರ್ ಅಲ್ಲಿರೋದು.
ಅಲ್ಲಿ ಕಾಣಿಸೋದು ಇಲ್ಲಿ ನೋಡಿ, ಈ ಕಡೆ ನೋಡಿ, ಇಲ್ಲಿ ನೋಡ. ಹಾ.
ಏ ಅಲ್ಲಿರೋ ತಡಿಯ ಹೋಗೋಣ. ಅಯ್ಯೋ.
ಇಲ್ಲಿ ನೋಡ್ರಿ, ಗಾಡಿ ಸೆಕ್ಷನ್.
ನೀನ್ ಏನ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದೀಯಾ?
ಇಲ್ಲ, ದೇವಸ್ಥಾನಕ್ಕೆ ಹೋಗೋದು ಬೇಡ ಅಂತಲ್ಲ.
ದೇವಸ್ಥಾನಕ್ಕೆ ನೀವು ಹೋಗಲ್ವಾ? ಅಲ್ಲೇ ಇರೋದು ನೀವು. ಕೆಳಗಡೆನೇ ಅಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಪಾರ್ಕ್. ಬಂದಿಲ್ವ ದೇವರಾಯನದುರ್ಗಕ್ಕೆ?
ಬಂದಿದ್ದೀನಿ, ದೇವಸ್ಥಾನದ ಹತ್ರ ಹೋಗಿಲ್ಲ.
ಮತ್ತೆ ಅಲ್ಲಿ ದೇವಸ್ಥಾನ ಅದೇ.
ಹೃದಯ ನಿನ್ನದೇ ಪಾಲಾಗಿದೆ, ನನ್ನ ಗಮನಕ್ಕೆ ಬಂದಿಲ್ಲದೆ ಕಾರಣ.
ಇರಕ್ಕಾಗಲ್ಲ.
ನೋಡಿ ಹೆಂಗೈತೆ.
ಏನು?
ಕುಡಿತೀರ ಇವರು, ಕೊಡಂದ್ರ ಕೊಡ್ತಿಲ್ಲ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇವನ್ ಕೇಳ.
ಏನ್ ಕೇಳಿಲ್ಲ.
ತಗೋ.
ನೀ ಬೇಡ, ಕಲ್ಲ ಖಾಲಿ ಆದ್ಮೇಲೆ, ಖಾಲಿ ಆದ್ಮೇಲೆ
ಕೊಡದ್ರು ಕೊಟ್ಟಿಲ್ಲ ಅಂದ್ರೆ ಕೊಟ್ಟಿರಿ.
ಅದೇ ಅಲ್ಲಿ ವಿಡಿಯೋ ಮಾಡ್ತೀವಿ ಅವಾಗ ಹೇಳ್ತಿದ್ದೆ.
ನೋಡಿ.
ವಿಡಿಯೋ ಮಾಡ್ತೀವಿ ಅವಾಗ ಹೇಳ್ತಿಲ್ಲ ತಗೋ ಅಂತ.
ಕೊಡಲ್ಲ.